ದುಷ್ಕರ್ಮಿಗಳ ಅಟ್ಟಹಾಸಕ್ಕೆ ನಲುಗಿದ ತುಮಕೂರು ಜಿಲ್ಲೆಯ ಗುಬ್ಬಿ ಕಣ್ರಿ. ಗುಬ್ಬಿಯಲ್ಲಿ ಮಹಾ ಬೆಂಕಿ ಕಣ್ರಿ. ಬೆಂಕಿಯಲ್ಲಿ ನಲುಗಿದ 60ರಿಂದ 70, 80 ಎಕರೆ ಜಾಗ ಕಣ್ರಿ, ಸಂಪೂರ್ಣ ಸುಟ್ಟು ಕರಕಲಾಗಿದೆ ಕಣ್ರಿ. ಇದು ತುಮಕೂರು ಜಿಲ್ಲೆಯ ಗುಬ್ಬಿಯಲ್ಲಿ ನಡೆದಂತಹ ಅಟ್ಟಹಾಸದ ಘಟನೆ ಕಣ್ರಿದು, ಪ್ರಿಯ ವೀಕ್ಷಕರೇ.
ಅದು ಕಳಿಸಿ, ಅದು ಹೇಳ್ತೀನಿ, ದೇವಸ್ಥಾನ ಕಳಿಸಿ, ಅದು ಹತ್ತ ನೋಡ್ರಿ, ದೇವಸ್ಥಾನ ಸೇರ್ತಾ ನೋಡ್ರಿ, ದೇವಸ್ಥಾನ ಬರಂಗೆ, ದೇವಸ್ಥಾನ ಬರುತ್ತೆ ನೋಡ್ರಿ ಹೇಳ್ತೀನಿ.
ತುಮಕೂರು ಜಿಲ್ಲೆಯ ಗುಬ್ಬಿಯಿಂದ ಸುಮಾರು 8-10 ಕಿಲೋಮೀಟರ್ ದೂರದಲ್ಲಿರುವ ಸುರಗೇನಹಳ್ಳಿ, ಸುರಗೇನಹಳ್ಳಿ ಕಾವಲ್ನಲ್ಲಿ ಸುಮಾರು 80 ಎಕರೆ ಗುಡ್ಡಕ್ಕೆ ದುಷ್ಕರ್ಮಿಗಳು ಬೆಂಕಿ ಹಚ್ಚಿದ್ದಾರೆ ಕಣ್ರಿ. ದುಷ್ಕರ್ಮಿಗಳ ಅಟ್ಟಹಾಸಕ್ಕೆ ನಲುಗಿದ ಸುರಗೇನಹಳ್ಳಿ ಹಾಗೂ ಸುರಗೇನಹಳ್ಳಿ ಕಾವಲ್ ಕಣ್ರಿದು. ಈ ದುಷ್ಕರ್ಮಿಗಳ ಅಟ್ಟಹಾಸಕ್ಕೆ ಸುಮಾರು 80 ಎಕರೆಯಷ್ಟು ಗುಡ್ಡ ಸರ್ವನಾಶ ಆಗಿದೆ ಕಣ್ರಿ. ಬೆಂಕಿಯಲ್ಲಿ ಸುಟ್ಟು ಬೆಂದು ಹೋಗಿದೆ ಕಣ್ರಿ. ಮೊದಲೇ ಇಲ್ಲಿ ಬೆಂಕಿಯ ಬಿರುಗಾಳಿಯಂತ ಸುಮಾರು 35-40 ಡಿಗ್ರಿಯಷ್ಟು ಉಷ್ಣಾಂಶದಲ್ಲಿ ತೇಲುತ್ತಿರುವ ತುಮಕೂರಿನಲ್ಲಿ ಸುರಗೇನಹಳ್ಳಿಯಲ್ಲಿ ಅಟ್ಟಹಾಸ ಮೆರೆದಂತ ಶೂರರು ಇಲ್ಲಿ ಗುಡ್ಡಕ್ಕೆ ಬೆಂಕಿ ಹಚ್ಚಿದ್ದಾರೆ ಕಣ್ರಿ. ಈ ದುಷ್ಕರ್ಮಿಗಳ ದುಷ್ಟ ಆಟಕ್ಕೆ ನಲುಗಿ ಹೋಗಿರುವ ಸುರಗೇನಹಳ್ಳಿಯಲ್ಲಿ ಬೆಂಕಿಯ ಮಳೆ ಕಣ್ರಿ. ಸುಮಾರು 80 ಎಕರೆಯಷ್ಟು ಜಾಗಕ್ಕೆ ದುಷ್ಕರ್ಮಿಗಳು ಬೆಂಕಿ ಹಚ್ಚಿ ಅಟ್ಟಹಾಸ ಮೆರೆದಿದ್ದಾರೆ ಕಣ್ರಿ. ಇದು ತುಮಕೂರಿನ ಗುಬ್ಬಿ ಸಮೀಪದ ಸುರಗೇನಹಳ್ಳಿಯಲ್ಲಿ ನಿನ್ನೆ ನಡೆದಂತ ಘಟನೆ ಕಣ್ರಿದು.
ಇಲ್ಲಿ ಈ ದುಷ್ಕರ್ಮಿಗಳ ಅಟ್ಟಹಾಸಕ್ಕೆ 80 ಎಕರೆಗಿಂತ ಜಾಸ್ತಿ ಗುಡ್ಡಗಳು ಸರ್ವನಾಶ ಆಗಿದ್ದನ್ನು ನಾವಿಲ್ಲಿ CN23 news ಚಾನಲ್ನಲ್ಲಿ ನಿಮಗೆ ತೋರಿಸಲು ಬಯಸುತ್ತಿದ್ದೇವೆ. ನೋಡ್ರಿ, ದುಷ್ಕರ್ಮಿಗಳ ಅಟ್ಟಹಾಸಕ್ಕೆ ಯಾವ ರೀತಿ ಇಡೀ 80 ಎಕರೆ ಗುಡ್ಡವೇ ಸರ್ವನಾಶ ಆಗಿದೆ ಕಣ್ರಿ ಇಲ್ಲಿ. ಹೇಳಿ ಕೇಳಿ ಮಳೆಗೆ ಇಲ್ಲಿ ಬರಗಾಲವಿದೆ, ನೀರಿಗೂ ಹಾಹಾಕಾರವಿದೆ. ಇಷ್ಟಿರುವಾಗಲೇ ದುಷ್ಕರ್ಮಿಗಳು ಸುಮಾರು 80 ಎಕರೆಗಿಂತ ಜಾಸ್ತಿ ಇರುವಂಥ ಮರ ಮಟ್ಟಿ ಗುಡ್ಡಗಳ ಕಾಡಿಗೆ ಬೆಂಕಿ ಹಚ್ಚಿದ್ದಾರೆ ಎಂದರೆ ಈ ದುಷ್ಕರ್ಮಿಗಳ ಅಟ್ಟಹಾಸಕ್ಕೆ ಏನು ಹೇಳಬೇಕ್ರೀ? ನಿನ್ನೆ ಬೆಳ್ಳಂಬೆಳಗ್ಗೆ ಅಗ್ನಿಶಾಮಕ ದಳ ಹಾಗೂ ಸ್ಥಳೀಯ ಆಡಳಿತ ಸ್ಥಳಕ್ಕೆ ಭೇಟಿ ನೀಡಿ ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾಗಿದೆ. ಈ ದುಷ್ಕರ್ಮಿಗಳು ಇಲ್ಲಿ ಯಾರು ಎಂಬುದೇ ವಿಶೇಷ ಪ್ರಶ್ನೆಯಾಗಿದೆ. ಈ ದುಷ್ಕರ್ಮಿಗಳನ್ನು ಅತ್ಯಂತ ಬೇಗ ಗುರುತಿಸಿ ಬಂಧಿಸಿ ಇವರಿಗೆ ಅತ್ಯಂತ ಕಠಿಣವಾದ ಕಾನೂನು ಕ್ರಮ ಜರುಗಿಸಬೇಕು ಎಂಬುದು ಇಲ್ಲಿನ ನಮ್ಮ ಆಶಯ ಕಣ್ರಿ. ದುಷ್ಕರ್ಮಿಗಳ ಅಟ್ಟಹಾಸಕ್ಕೆ ನಲುಗಿದ ಸುರಗೇನಹಳ್ಳಿ ಹಾಗೂ ಸುರಗೇನಹಳ್ಳಿ ಕಾವಲ್ನ ಸುಮಾರು 80 ಎಕರೆ ಜಾಗ ಕಣ್ರಿದು. ಇದು ಈ ಕಾಡಿಗೆ ಬೆಂಕಿ ಹಚ್ಚುವಂತ ಈ ಶೂರರನ್ನು ಯಾರು ಎಂದು ಗುರುತಿಸಿ ಕಂಡುಹಿಡಿದು ಅತ್ಯಂತ ಕಠಿಣವಾದ ಉಗ್ರ ಶಿಕ್ಷೆಯನ್ನು ವಿಧಿಸಬೇಕು ಎಂಬುದೇ ನಿಮ್ಮ CN23 news ಚಾನೆಲ್ನ ಆಗ್ರಹವಾಗಿದೆ. ಏನ್ರಿ ಇದು, ಕಾಡಿಗೆ ಬೆಂಕಿ ಹಚ್ಚುತ್ತಾರೆ ಎಂದರೆ ಈ ದುಷ್ಕರ್ಮಿಗಳ ಅಟ್ಟಹಾಸಕ್ಕೆ ಇಲ್ಲಿ ಬೆಲೆ ಇಲ್ವೇನ್ರಿ? ಒಂದೊಂದು ಕಾಡು ಎಂದರೆ ನಾಡು, ನಾಡು ಎಂದರೆ ಕಾಡು. ಇಂಥ ಕಾಡಿಗೆ ಬೆಂಕಿ ಹಚ್ಚಿ ಅಟ್ಟಹಾಸ ಮೆರೆಯುತ್ತಿರುವಂಥ ಇಂಥವರನ್ನು ಗುರುತಿಸಿ ಉಗ್ರ ಶಿಕ್ಷೆ ವಿಧಿಸಲೇಬೇಕು ಎಂಬುದು ನಮ್ಮ ಇಲ್ಲಿನ ಆಗ್ರಹವಾಗಿದೆ ಕಣ್ರಿ ಪ್ರಿಯ ವೀಕ್ಷಕರೇ. ಇಂದೇ ನಿಮ್ಮ CN23 news ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.